ಲೋಯೋಲಾ ಕಾಲೇಜಿನಲ್ಲಿ ಏಪ್ರಿಲ್ ಇಪ್ಪತ್ತೆಂಟರಂದು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣ. ಫಾದರ್ ವಿನೋದ್ ಪೌಲ್. ಮೌನಿನಗರದ ಲೋಯೋಲಾ ಕಾಲೇಜಿನಲ್ಲಿ ಇದೇ ಏಪ್ರಿಲ್ ಇಪ್ಪತ್ತೆಂಟರಂದು ಸೋಮವಾರದಂದು ಭಾರತ ಸಂವಿಧಾನ ಆದ್ಯತೆ, ಬಾಧ್ಯತೆ ಮತ್ತು ಸಾಧ್ಯತೆಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಲೋಯೋಲಾ ಪದವಿ ಕಾಲೇಜಿನ ಪ್ರಿನ್ಸಿಪಾಲ್ ಫಾದರ್ ವಿನೋದ್ ಪೌಲ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭಾರತ ಸಂವಿಧಾನವು ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠ ಬೃಹತ್ ಗಾತ್ರದ ಸಂವಿಧಾನವನ್ನು ಹೊಂದಿದೆ. ಭಾರತವು ಒಂದು ಸ್ವತಂತ್ರವಾದ ಸಾರ್ವಭೌಮ ಪ್ರಜಾಸತ್ತಾತ್ಮಕ ರಾಷ್ಟ್ರ. ಇಲ್ಲಿನ ಪ್ರತಿಯೊಬ್ಬ ಪ್ರಜೆಯು ಸಂವಿಧಾನದ ಆಶಯಗಳಿಗೆ ಬದ್ಧನಾಗಿರುತ್ತಾನೆ. ಈ ನಿಟ್ಟಿನಲ್ಲಿ ಸಂವಿಧಾನದ ಕುರಿತು ಚರ್ಚೆ, ಸಂವಾದ ಮಾಡುವ ಸಲುವಾಗಿ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ. ಈ ವಿಚಾರ ಸಂಕಿರಣದಲ್ಲಿ ಮೂರು ಗೋಷ್ಠಿಗಳನ್ನು ಆಯೋಜಿಸಲಾಗಿದೆ. ಮೊದಲ ಗೋಷ್ಠಿ ಶೀರ್ಷಿಕೆಯಾದ ಜಾತಿ, ಧರ್ಮ ಮತ್ತು ರಾಜಕಾರಣ ಎಂಬ ವಿಷಯವನ್ನ ಬಳ್ಳಾರಿಯ ಶ್ರೀ ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ರಾಜ್ಯಶಾಸ್ತ್ರದ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮೋಹನ್ ದಾಸ್ ಮಂಡಿಸಲಿದ್ದಾರೆ. ಎರಡನೇ ಗೋಷ್ಠಿ ಮಾಧ್ಯಮ ಮತ್ತು ಸಮಾಜ ಎಂಬ ವಿಷಯವನ್ನಿಟ್ಟುಕೊಂಡು ಕನ್ನಡ ನಾಡಿನ ಹೆಸರಾಂತ ಕತೆಗಾರ ಡಾಕ್ಟರ್ ಅಮರೇಶ್ ನಿಗುಡೋಣಿ ಅವರು ಮಂಡಿಸಲಿದ್ದಾರೆ. ಮೂರನೇ ಗೋಷ್ಠಿಯ ವಿಷಯ ಮಹಿಳೆ ಮತ್ತು ಕಾನೂನು ಎಂಬ ವಿಷಯವನ್ನು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಜ್ಞಾನ ವಿಭಾಗದ ಪ್ರೊಫೆಸರ್ ಶೈಲಜಾ ಹಿರೇಮಠ್ ಅವರು ಮಂಡಿಸಲಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು, ಪ್ರಗತಿಪರ ಚಿಂತಕರು, ಸಂಘಟಕರು, ಮುಖಂಡರು ಕೂಡ ಭಾಗವಹಿಸಬಹುದು ಎಂದು ಫಾದರ್ ವಿನೋದ್ ಪೌಲ್ ಹಾಗೂ ಕಾಲೇಜಿನ ಉಪನ್ಯಾಸಕರು ತಿಳಿಸಿದರು.
ಭಾರತದ ಸಂವಿಧಾನದ ಆದ್ಯತೆ, ಬಾಧ್ಯತೆ ಮತ್ತು ಸಾಧ್ಯತೆಗಳು ಈ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇಂದಿನ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ವಂದನೀಯ ಫಾದರ್ ವಿನೋದ್ ಪೌಲ್ ಹಾಗೂ ಈ ಒಂದು ಕಾರ್ಯಾಗಾರದ ಮೇಲ್ವಿಚಾರ ಆಗಿರ್ತಕ್ಕಂಥ ದ್ಯಾವಣ್ಣ ಸರ್ ಅವರು ಹಾಗೂ ತಮ್ಮೆಲ್ಲರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಮನೋಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಮುಂದಿನ ಒಂದು ಕಾರ್ಯಕ್ರಮವನ್ನ ಈ ಒಂದು ಕಾರ್ಯಾಗಾರದ ಮೇಲ್ವಿಚಾರಕರಾಗಿರ್ತಕ್ಕಂಥ ನಮ್ಮ ಲೋಯಲಾ ಪದವಿ ಕಾಲೇಜಿನ ಕನ್ನಡ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ದೇವಣ್ಣ ಸರ್ ಅವರು ನೆರವೇರಿಸಿಕೊಳ್ಬೇಕಾಗಿ ಈ ಮೂಲಕ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ವಾರದಂದು ಅಂದರೆ ನೆಕ್ಸ್ಟ್ ಸೋಮವಾರ ಇಪ್ಪತ್ತೆಂಟರಂದು ನಾವು ಒಂದು ದಿನದ ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಮಾನ್ವಿಯ ಲೋಯಲಾ ಕಾಲೇಜಿನಲ್ಲಿ. ಈಗಾಗಲೇ ಸರ್ ಅವರು ಹೇಳಿದ ಹಾಗೆ ಆ ಗೋಷ್ಠಿಯ ಶೀರ್ಷಿಕೆ ಭಾರತ ಸಂವಿಧಾನ ಆದ್ಯತೆ, ಬಾಧ್ಯತೆ ಮತ್ತು ಸಾಧ್ಯತೆಗಳು ಅಂತ.
ಈ ಗೋಷ್ಠಿಯ ಈ ಒಂದು ವಿಚಾರ ಸಂಕಿರಣದಲ್ಲಿ ಒಟ್ಟು ಮೂರು ಗೋಷ್ಠಿಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೆಯ ಗೋಷ್ಠಿ ಜಾತಿ, ಧರ್ಮ ಮತ್ತು ರಾಜಕಾರಣ. ಈ ವಿಷಯವನ್ನು ಪ್ರಸ್ತುತಿಪಡಿಸಲು ಬಳ್ಳಾರಿಯ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದಿಂದ ಅನುಭವ ಉಳ್ಳಂತಹ ಉಪನ್ಯಾಸಕರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಎರಡನೆಯದಾಗಿ ಸಮಾಜ ಮತ್ತು ಮಾಧ್ಯಮ ಎನ್ನುವ ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ನಾಡಿನಾದ್ಯಂತಹ ಹೆಸರಾಂತ ಕವಿಗಳಾಗಿರ್ತಕ್ಕಂತಹ ಮತ್ತು ಕಥೆಗಾರರಾಗಿರ್ತಕ್ಕಂತಹ ಡಾಕ್ಟರ್ ಅಮರೇಶ್ ನುಗ್ರೋಣಿಯವರು ಆಗಮಿಸ್ತಾ ಇದ್ದಾರೆ. ನಂತರ ಮೂರನೇ ಗೋಷ್ಠಿಯನ್ನು ಮಹಿಳೆ ಮತ್ತು ಕಾನೂನು ಎನ್ನುವ ವಿಷಯವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಗೋಷ್ಠಿಯನ್ನು ಮಂಡಿಸಲು ಪ್ರೊಫೆಸರ್ ಶೈಲಜಾ ಇನ್ ಹಿರೇಮಠರವರು ಕನ್ನಡ ವಿಶ್ವವಿದ್ಯಾಲಯದಿಂದ ಆಗಮಿಸ್ತಾ ಇದ್ದಾರೆ. ಈ ಗೋಷ್ಠಿಗಳಲ್ಲಿ ವಿದ್ಯಾರ್ಥಿಗಳ ಮತ್ತು ಅನುಭವಿ ಉಳ್ಳಂತಹ ಪ್ರಾಧ್ಯಾಪಕರ ಮಧ್ಯೆ ಸಂವಾದ ನಡೆಯುತ್ತೆ, ಚರ್ಚೆಗಳು ನಡೆಯುತ್ತವೆ. ನಮ್ಮ ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನಂತಂದ್ರೆ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವುದು, ತಿಳುವಳಿಕೆ ಮೂಡಿಸುವುದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೇದಾಗಿ ಆದ್ಯತೆ, ಆದ್ಯತೆಯ ಪರಿಕಲ್ಪನೆ ಬಗ್ಗೆ ನಾನು ಕೆಲವೊಂದು ವಿವರಣೆಗಳನ್ನು ಕೊಡ್ತೀನಿ. ಭಾರತದ ಪ್ರತಿಯೊಬ್ಬ ಪ್ರಜೆಯು ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿರಬೇಕಾಗುತ್ತೆ. ಇಲ್ಲಿ ಸಾಮಾಜಿಕ, ರಾಜಕೀಯ, ಆರ್ಥಿಕ ನ್ಯಾಯವು ಎಲ್ಲರಿಗೂ ಸಿಗಬೇಕು. ಯಾವುದೇ ಭೇದ ಭಾವವಿಲ್ಲದೆ ನಡಿಬೇಕಾಗುತ್ತೆ. ಇಂತಹ ಒಂದು ಸಮಾನ ಅವಕಾಶವನ್ನ ಸಂವಿಧಾನವು ನಮಗೆ ಕಲ್ಪಿಸಿಕೊಟ್ಟಿದೆ. ಇಲ್ಲಿ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ವಿಚಾರವಂತನಿದ್ದಾನೆ, ವಿಚಾರ ಮಾಡುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ, ಅಭಿವ್ಯಕ್ತಿ ಪಡಿಸುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ನಂಬಿಕೆ, ಭಕ್ತಿ ಹಾಗೂ ಉಪಾಸನೆಯ ಸ್ವಾತಂತ್ರ್ಯವನ್ನ ನಮಗೆ ಸಂವಿಧಾನವು ನೀಡಿದೆ. ಹೀಗಾಗಿ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ನಾವು ಸಂವಿಧಾನವನ್ನ ಮೊದಲನೇದಾಗಿ ಅದಕ್ಕೆ ಗೌರವವನ್ನು ಸಲ್ಲಿಸಬೇಕು, ಅದಕ್ಕೆ ಮೊದಲನೆಯ ಪ್ರಾಶಸ್ತ್ಯವನ್ನು ನೀಡಬೇಕು. ಹೇಗಂತಂದ್ರೆ ಇವತ್ತು ಕೆಳಸ್ತರದ ವಾಸಿಸುವ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಇವತ್ತು ತಲೆ ಎತ್ತಿ ನಿಲ್ಲುವಂತೆ ಮಾಡಿರ್ತಕ್ಕಂಥದ್ದು ಸಂವಿಧಾನ. ಹೀಗಾಗಿ ಸಂವಿಧಾನವನ್ನ ನಾವು ಗೌರವಿಸಬೇಕು. ಮುಖ್ಯವಾಗಿ ಮಹಿಳೆಯರನ್ನ ಇವತ್ತು ಭಾರತ ಪ್ರಜ ಪ್ರಥಮ ಪ್ರಜೆಯನ್ನಾಗಿ ಮಾಡಿರ್ತಕ್ಕಂತಹ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ. ಹಾಗಾಗಿ ಸಂವಿಧಾನಕ್ಕೆ ಆದ್ಯತೆಯನ್ನು ನೀಡಬೇಕು ಅಂತ ನಾವು ಅನ್ಕೊಂಡಿದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ. ನಂತರ ಬಾಧ್ಯತೆ ಅಂದ್ರೆ ಏನು? ಬಾಧ್ಯತೆ ಅಂದ್ರೆ ಹೊಣೆಗಾರಿಕೆ, ಜವಾಬ್ದಾರಿ ಅಂತ ಅರ್ಥ. ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳದಾವ, ರಾಜ್ಯ ನಿರ್ದೇಶಕ ತತ್ವಗಳದಾವ ಮತ್ತು ಮೂಲಭೂತ ಮೂಲಭೂತ ಹಕ್ಕುಗಳದಾವ.
ಈ ಸುದ್ದಿಗೋಷ್ಠಿಯಲ್ಲಿ ಉಪನ್ಯಾಸಕರಾದ ದ್ಯಾವಣ್ಣ, ಕಾಸಿಂ ಸಾಬ್ ನಸ್ಲಾಪುರ್ ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್.
ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.